ಹಲೋ.
ಇವ್ರನ್ನ ಇದು ಮಾಡು, ಏ ಇದು ಮಾಡ್ಬೇಕು ಅಲ್ಲ.
ಹಲೋ, ನಮಸ್ಕಾರ ಅಣ್ಣ.
ಯಾರ?
ಶಂಕರಣ್ಣ ಅವರಾ?
ಹಾ.
ನಾನು ಜನಸ್ನೇಹಿ ಯೋಗೇಶ್ ಅಂತ ಮಾತಾಡ್ತೀನಿ.
ಹಾ.
ನಾಗೇಶ್ ಅವ್ರು ಏನಾಗ್ಬೇಕಣ್ಣ?
ನಮ್ಮ ಅಣ್ಣ.
ಆ, ಅವ್ರದ್ದು ಪರಿಸ್ಥಿತಿ ಗೊತ್ತಾ ಅಣ್ಣ ನಿಮಗೆ?
ಅದೇ ಏನು ಇದಾಗೈತೆ, ಕಾಲ್ ಇದಾಗೈತಲ್ಲ.
ಹಾಂ ಹಾಂ, ಆಶ್ರಮದಲ್ಲಿ ಇರೋದು ಗೊತ್ತಾ?
ಹಾ ಹಾ, ಹೇಳಿದ್ರು ಹಂಗಂತ ಇವಾಗ.
ಯಾರು?
ನಮ್ಮ ನಮ್ಮ ರಿಲೇಷನ್ ಒಬ್ರು ಸಿಕ್ಕಿದ್ರು, ಹರೀಶ್ ಅಂದ್ಬಿಟ್ಟು.
ಹಾಂ. ಎಲ್ಲಿದ್ದಾರಣ್ಣ ಹೆಂಡತಿ ಮಕ್ಕಳೆಲ್ಲ?
ಎಲ್ಲಿದ್ದಾರ? ಫಸ್ಟ್ ಇಲ್ಲೆಲ್ಲ ಸುಂಕದ ಕಟ್ಟಲ್ಲಿದ್ರು.
ಹಾಂ.
ಇವಾಗೆಲ್ಲ ಅದೆಲ್ಲ ಆ ಏರೋಹಳ್ಳಿ ಕ್ರಾಸಲ್ಲಿ ಏನೋ ಅವ್ರು ಹೇಳ್ತಾ ಇದ್ರಪ್ಪ, ನಮಗೂ ಗೊತ್ತಿಲ್ಲ ಎಲ್ಲ.
ಹಾಂ ಹಾಂ, ಅವ್ರದ್ದು ಕಂಡೀಷನ್ ತುಂಬಾ ಕ್ರಿಟಿಕಲ್ ಆಗ್ಬಿಟ್ಟಿದೆ ಅಣ್ಣ.
ಹಾ.
ಕಾಲೆಲ್ಲ ಕೊಳ್ತೋಗ್ಬಿಟ್ಟಿದೆ.
ಕಾಲೆಲ್ಲ ಕೊಳ್ದೋಗೈತಾ?
ಹ್ಞೂ, ಏನೋ ಬಂದು ಕರ್ಕೊಂಡು ಹೋಗ್ತೀರಣ್ಣ?
ಅಣ್ಣ, ನಾವೆಲ್ಲಿ ಕರ್ಕೊಂಡು ಹೋಗೋಣ? ನಮ್ ನಮ್ಗೆಲ್ಲ ಐತೆ, ನಮ್ ಕರ್ಕೊಂಡು ನಾವೆಲ್ಲಿ ಮಾಡಿಕೊಳ್ಳೋಣ ಅವನ್ನ?
ಅಲ್ಲ, ನಿಮ್ಮ ಸ್ವಂತ ತಮ್ಮ ತಾನೇ ಅವರು? ಅಣ್ಣ.
ಸ್ವಂತ ಹಣ ಆದ್ರೆ ನಾವೇನ್ ಮಾಡಕ್ಕಾಗ್ತದೆ? ಅಯ್ಯೋ, ನಾವು ಮಾಡೋಷ್ಟು ಬೇಜಾನ್ ಮಾಡಿದೀವಿ, ಕೇಳಿ ಅವನೇ ಮಾಡಿದಾನ ಇಲ್ವಾ ಅಂತ.
ಅಲ್ಲಲ್ಲ, ಮಾಡಿರ್ತೀರಾ, ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹಾ ಹಾ ಅವನ ಮಗನ್ ಕರ್ಕೊಂಡು ಹೋಗಿ ಕಳಿಸ್ಬೇಕಷ್ಟೇ, ನಾವೇನು ಮಾಡಕ್.
ಅಲ್ಲಲ್ಲ, ಈಗ ನಾನು ಅವ್ರ ಮನೆಯವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಕ್ ಟ್ರೈ ಮಾಡಿದೆ ಅಣ್ಣ.
ಹಾ.
ಯಾರು ಲೈನಿಗೆ ಸಿಗ್ತಾ ಇಲ್ಲ. ನಂಗೇನ್ ಸಂಬಂಧಿಕರಲ್ಲ.